ಇವಾಗ ಬೆಳಗಿನ ಇವಾಗ ಬೆಳಗಿನ ಶೋ ಆಗಿದೆ bhairathi ranagal ಸಿನಿಮಾಂದು. ಆಚೆ ಕಡೆ ನೋಡಿದ್ರೆ ವಾತಾವರಣ ಗೊತ್ತಾಗುತ್ತೆ ಸಿನಿಮಾ ಹೆಂಗಿದೆ ಅಂತ. ಆ, ಹೇಳ್ಬೇಕು ಅಂತ ಹೇಳಿದ್ರೆ ಅದ್ಭುತವಾಗಿದೆ. ನರ್ತನ್ ಅವರು ಪ್ರೀಕ್ವಲ್ ಅಂದ್ರೆ ಹಿಂಗಿರಬೇಕಪ್ಪ ಅಂತ ತೋರ್ಸ್ಕೊಟ್ಟಿದ್ದಾರೆ. ಎಲಿವೇಶನ್, ಕ್ಯಾರೆಕ್ಟರ್ ಗ್ರಾಫು, ಲಾಜಿಕ್ಕು, ಇಲ್ಲಿ ಯಾವ ತರಾನು ಬೇಕಾಬಿಟ್ಟಿ ಗ್ರಾಫಿಕ್ಸ್ ಇಲ್ಲ ಸರ್. ಕನ್ನಡ ಸಿನಿಮಾ ಹಿಂಗಿದೆ, ತುಂಬಾ ರಿಯಲಿಸ್ಟಿಕ್ ಆಗಿದೆ. ಶಿವಣ್ಣನ ಆಕ್ಟಿಂಗ್ ಅಂತೂ ಬೆಂಕಿ. ಈ ಥರದೊಂದು ಸಿನಿಮಾ ನಮ್ಮ ಇಂಡಸ್ಟ್ರಿಗೆ ಬೇಕಾಗಿತ್ತು. ಬೇರೆ ಸಿನಿಮಾಗಳ, ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆ, bhairathi ranagal ಅದ್ಭುತವಾಗಿದೆ. ಎಲ್ಲರಲ್ಲಿ ವಿನಂತಿ ಏನಂದ್ರೆ ದಯವಿಟ್ಟು ಬಂದು ನೋಡಿ. All the very best.
ನಮ್ಮ ಹೆಸರು Chandrashekhar ಅಂತ. ನಾವು ಆನಂದ್ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತಾರು ಮೇನಕಾ ಟಾಕೀಸಲ್ಲಿ ರಿಲೀಸ್ ಆಗಿದ್ದು, ಅವಾಗಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತು ನರ್ತಕಿ ಬೈರಗಲ್ ಪ್ರಣತಿ ಬೈರಗಲ್ ಚಿತ್ರ ರಿಲೀಸ್ ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿರೋದು ನಮ್ಮ ಇತಿಹಾಸ. ಯಾಕೆ ನಮ್ಗೆ ಐವತ್ನಾಲ್ಕು ವರ್ಷ ಶಿವರಾಜ್ ಕುಮಾರ್ದು ಅಖಿಲ ಕರ್ನಾಟಕ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘ ಅಂತ ಕಟ್ಟಿದ್ದೇ ನಾವು ಮೊದಲು. ಓಂ ಪ್ರಥಮವಾಗಿ ನಮ್ಮ ಅವರ ಒಂದು ವಿಶ್ವಾಸ ಶಿವಣ್ಣವ್ರದ್ದು ನಲವತ್ತು ವರ್ಷಗಳ ಒಂದು ಸ್ನೇಹ ಬಾಂಧವ್ಯ ಇದೆ. ಇವತ್ತು ಅವರು ಸ್ನೇಹ ಭಾವದಲ್ಲಿ ಅವರೇ, ನಾವು ಅದೇ ಥರ ಇದ್ದೀವಿ. ಈ ಚಿತ್ರ ತುಂಬ ಯಶಸ್ವಿ ಆಗಲಿ ಅಂತ ಚಿತ್ರರಸಿಕರಲ್ಲಿ ನಾವು ಕೇಳ್ಕೊತೀವಿ.